ಅಯ್ಯೇ ದೇವ್ರೆ, ಈ ಜುಮ್ಕಿ ನಾ ತೊಗೊಂಬಂದೇನಿ, ನನ್ನ ಸೊಸಿ ನೋಡಿರಂದ್ರೆ ಹಾಂ ಯಾರ್ದು ಅಂತ ಕೇಳ್ತಾಳೆ. ಹಿಂದಿಟ್ಕೊಂಡೇನಿ, ಕಾಣೋದಿಲ್ಲ ಆಕೆಗೆ. ಆಕೆ ಹೆಂಗೆ ನೋಡ್ತಾಳೆ, ನೋಡಕ್ಕೂ ಆಗೋದಿಲ್ಲ. ಲಕ್ಷ್ಮಿ, ಏನು ಮಾಡಕತ್ತಿ? ಅತ್ತಿ, ಮೆಣಸಿನ್ಕಾಯಿ ತುಂಬ ತೆಗಿಯಾಕತ್ತೇನ್ರಿ. ಖಾರ ಕುಟ್ಟಿಸ್ಬೇಕು, ಮೆಣಸಿನ್ಕಾಯಿ ತುಂಬ ತೆಗಿ ಅಂದ್ರಲ್ಲ, ಅದಕ್ಕೆ ತುಂಬ ತಕ್ಕೊಂತ ಕುಂತಿದ್ನಿ ಇಲ್ಲೇ ಬುಟ್ಟ್ಯಾಗ ಇಟ್ಕೊಂಡು. ಇವಟ ಮರದಾಗ ಇವಿದ್ದು ರೀ ಶಾಂಡ್ಗಿ, ಅವನ್ನ ಇಲ್ಲೇ ಒಣಗಿ ಹಾಕೇನಿ. ಇಲ್ಲಿ ಬಿಸಿಲು ಬೀಳಾಕತ್ತಿತ್ರಲ್ಲ, ಅದಕ್ಕೆ ಶಾಂಡ್ಗಿನ ಒಣಗಿ ಹಾಕೇನಿ. ಇವಟ ಎಲ್ಲ ಅದು ರೀ ಚೀಲ ತುಂಬಿಟ್ಟೆ ನೀವು ಇಷ್ಟು ಅದಾವ್ರದ. ಹೌದನ? ಅವನಷ್ಟು ಇಟ್ಟು ಬಿಡು, ನೆನೆ ಹಾಕಿ ಕೆಂಪು ಖಾರ ಚಟ್ನಿ ಕುಟ್ಟು ಅಂತೆ. ಆ ಕಲ್ಲಾಗ ಹಾಕಿ ಒಳಕ ಖಾರ ಕಲ್ಲ ಖಾರಿ ಕಲ್ಲ ಐತ್ಲ, ಅದ್ರಾಗ ಅರ್ಧ ಅಂದ್ರೆ ಗಂಧದ ಗತೆ ಮಸ್ತ್ ಆಕತಿ. ಅಯ್ಯತಿ, ಗ್ಯಾಂಡರ್ ಐತ್ರಲ್ಲ, ನಮ್ಮ ಮದುವೆ ಮಾಡಿಕೊಡುವಾಗ ನಮ್ಮಪ್ಪ ನಮ್ಮವ್ವ ಗ್ಯಾಂಡರ್ ಎಂತ ಚಲೋ ಕೊಟ್ಟಾರ, ನಾ ಗ್ಯಾಂಡರ್ದಾಗ ಹಾಕ್ತೇನೆ ತಗೋರಿ. ಬ್ಯಾಡ ಬೇಡ, ಗ್ಯಾಂಡರ್ದಾಗ ರುಚಿ ಕೊಡುದಿಲ್ಲ, ಮತ್ತು ಬೂಸ್ರು ಬಂದ್ಬಿಡ್ತೈತಿ ಲಘುನ. ಅದಕ್ಕೆ ಯಾವಾಗೂ ನಾವು ಕೈಲೇ ಒಳಕಲ್ಲಾಗ ಜಜ್ಜಿದ್ದು. ನಮಸ್ಕಾರ ರೀ, ಇವತ್ತು ಸಂಡೇ ಇರೋ ಕಾರಣ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಹುಡುಗರು ಮನೇಲೇ ಇರೋದು ಭಾಳ, ಮೂರು ಹುಡುಗರನ್ನ ಭಾಳ ಗಲಾಟೆ ಮಾಡಕತ್ರ. ಹಾಗಾಗಿ ವೀಡಿಯೋ ಮಾಡೋಕೆ ಸ್ವಲ್ಪ ವಿಳಂಬ ಆಯಿತು. ಕೆಲಸನೂ ಭಾಳ ಇತ್ತು ಇವತ್ತು, ರವಿವಾರ ಅನ್ನೋದಕ್ಕೆ ಎಲ್ಲ ಕ್ಲೀನಿಂಗ್ ಇತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಮಾಡೋದು ಬೆಳಗ್ಗೆ. ಅದಕ್ಕೆ ಇವತ್ತು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಒಂದು ವೀಡಿಯೋ ಹಾಕಿದ್ನಿ. ಮತ್ತು ಖಾನಾಪುರ ಕಾರ್ಟೂನ್ ಚಾನಲ್ ಒಳಗೂ ಅದ್ರೊಳಗೆ 23 ನಿಮಿಷದ ಒಂದು ವೀಡಿಯೋ ಮಾಡಿ ಹಾಕೇನಿ. ಮಸ್ತ್ ಐತ್ರಿ ಕಾಮಿಡಿದ, ಘಾಟಿ ಅತ್ತೆ ನಾಟಿ ಸೊಸೆ ಅಂತೇಳಿ ಚಂದ ಐತಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಅದಕ್ಕೂ ಲೈಕು ಸೇರು ಸಬ್ಸ್ಕ್ರೈಬ್ ಮಾಡಿರಿ, ಇದಕ್ಕೂ ಲೈಕು ಸೇರು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಚಂದ ಐತಿ, ಹೆಂಗೆ ತುಡುಗು ಮಾಡ್ತಾಳೆ ನೋಡ್ರಿ. ಕರೆ ಕರೆನ ರೀ, ಇದೇ ರೀತಿ ತುಡುಗು ಮಾಡ್ತಿದ್ಲು ಲಕ್ಷ್ಮಿ ಅತ್ತಿ. ತುಡುಗು ಮಾಡೋದು, ಅವ್ನು ಮುಚ್ಚಿ ತಂದಿಡೋದು, ಮಾರಿ ರೊಕ್ಕ ಇಟ್ಕೊಳ್ಳೋದು, ಹಾಗೆಲ್ಲ ಮಾಡ್ತಿದ್ಲ. ಆಮೇಲೆ ಪ್ರತಿಯೊಂದಕ್ಕೂ ಹಿಂಗೆ ಮಾಡ್ತಿದ್ಲ ಆಕಿ. ದೇವ್ರಾನು ಬಿಡ್ತಿರ್ಲಿಲ್ಲ, ದೇವ್ರಾನು ತುಡುಗು ಮಾಡ್ತಿದ್ಲ, ಅರ್ಬಿ ತುಡುಗು ಮಾಡ್ತಿಲ್ಲ, ಜಂಪರ್ ತುಡುಗು ಒಟ್ನಲ್ಲಿ ತುಡುಗು ಮಾಡೋದು ಬುದ್ಧಿ, ಚಾಡ ಹೇಳೋ ಬುದ್ಧಿ, ಅವ್ರು ತಂದು ನಮ್ಮ ಮುಂದೆ ಹೇಳೋದು, ನಮ್ದು ಅವ್ರ ಮುಂದೆ ಹೇಳೋದು, ಈ ಥರ ಎಲ್ಲ ತಂದಿಡೋ ಬುದ್ಧಿ ಭಾಳ ಇತ್ತು. ನೋಡ್ಕೊಂತ ಹೋಗ್ರಿ, ಕತಿ ಮುಂದೆ ಚಂದ ಐತಿ. ಅತ್ತಿ, ಆ ಕೈ ಯಾಕೆ ಹಿಂದಿಟ್ಕೊಂಡೇರಿ? ಅಯ್ಯ, ಯಾಕೆ ಇಲ್ಲಿ ಬಿಡವ್ವ, ಅದು ಶಗನ ಎಮ್ಮಿ ಶಗನ ಸರ್ಸಿನಿ, ಹಂಗೆ ಕೈ ತಕ್ಕೊಲಿಲ್ಲ, ಹಿತ್ತಲ್ ಕೊಂಟೇನಿ, ನೀ ಇಲ್ಲೇ ಕುಂತಿದ್ದಿ, ಮಾತಾಡ್ಸ್ಕೊಂತ ಹೊಂಟ್ನಿ. ಮತ್ತೆ ನಿನ್ನ ಮುಂದೆ ಏನು ಶಗನದ ಕೈ ಹಿಡ್ಕೊಂಡು ನಿಂದ್ರಲ್ಲ, ಮೊದಲ ಎಲ್ಲ ಮನಿ ಪರ್ಸಿ ಒರ್ಸಿ ಜಳ ಜಳ ಮಾಡಿದಿ, ಮತ್ತೆ ತುಳ್ದಾಡ್ರಿ ನೀ ಬೇರೆ ಬೈತಿ ಅದಕ್ಕೆ. ಆಯ್ತು ತಗೋರಿ. ಹ್ಞೂ ಹ್ಞೂ ಮುರಿ ಮುರಿ, ನೆನೆ ಹಾಕೊಂತ ಅವನು. ಅಯ್ಯೋ, ನಂಗೆ ಖಾರ ಹರಿದ್ರೆ ಕೈಯೆಲ್ಲ ಉರಿ ಬರ್ತಾವ್ರಿ, ಅದಕ್ಕೆ ನಾ ಹೆಂಗೆ ಅರಿಲಿ? ಇವ್ನು ಮಾಡೇ ಬಗ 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 ಉರಿ ಆತ ಒಂದು ಚೀಲ ಮೆಣಸಿನಕಾಯಿ. ಅಯ್ಯಯ್ಯ, ಲೋಕದಾಗ ಇಲ್ದಾರ ಕೆಲಸ ಮಾಡ್ದಂಗೆ ಮಾಡಕತ್ತೇನ? ಎಲ್ಲಾರು ಮಾಡ್ತಾರ ಹೋಗ್ಬಾ. ಏನು ನಾನು ನಿನ್ನ ವಯಸ್ಸಾಗ 4 ಚೀಲ ಗಂಟ್ಲೆ ಮೆಣಸಿನ್ಕಾಯಿ ಮೂಗ್ ತೆಗೆದು ಅವನ್ನೆಲ್ಲಾನು ಹೋಗಿ ಖಾರ ಕುಟ್ಟಿಸ್ಕೊಂಡು ಮನೆಗೆ ತೊಗೊಂಬಂದು ಮಸಾಲೆ ಖಾರ ಕುಡಿಸಿ ಮಾಡ್ತಿದ್ನಿ. ನೀವು ಮಾಡ್ತಿರ್ಬೇಕ್ರಿ ಅತ್ತಿ, ನನಗೆ ಮಾಡೋಕ್ಕಾಗಲ್ರಿ. ನನಗಿಷ್ಟೆಲ್ಲ ಮಾಡಿನೂ ರೂಢ ಇಲ್ಲ. ಒಮ್ಮೆ ಹಿಂಗೆಲ್ಲ ಕೆಲಸ ಹಚ್ಚಕತ್ರ ನಂಗೂ ಮೈಕೈ ನೋವು ಬರ್ತೈತ್ರಿ. ಹ್ಞೂ ಹ್ಞೂ ಮಾಡಿ ಮಾಡಿ ಈಗ ತೆಗಿ, ಆಮೇಲೆ ನಾನು ನೆನೆ ಹಾಕ್ತೇನೆ, ಸಂಜೆ ಮುಂದೆ ಅರಿಯಂತೆ. ಬಂದೋಡಿ ಏನು ಮಾಡತ್ತಾಳೋ ಅಂತ ನೋಡ್ತಾಳೆಲ್ಲ. ಹ್ಞೂ ತೆಗಿಲಿ, ಯಾವಾಗ ಗಸಕ್ನ ಒಳಗೆ ಹೋಗ್ತೇನೆ, ಇನ್ನು ನೋಡಿಲ್ಲ ಅಂದ್ರೆ ತೀರ್ಥ. ಮತ್ತೆ ನಮ್ಮ ಅತ್ತಿ ಏನೋ ಇಟ್ಕೊಂಡು ಹೋಗಿದಾಳ. ನೋಡೇ ನೋಡ್ತಾನಗಪ್ಪ. ಅಯ್ಯ, ಏನೋ ಇಡಾಕತ್ತಾಳಲ್ಲ ಅಲ್ಲಿ.
ಏನಾಯ್ತಪ್ಪ? ಏನೋ ಪಳಪಳ ಅನ್ನಕತ್ತೈತಿ, ಏನಾಯ್ತೋ ಏನೋ. ಅಲ್ಲ, ಇವ್ರು ಯಾಕೆ ಹಿಂಗೆ ತಂದು ಹಿಂದ್ ಬರ್ಕಿಂದ ಮುಚ್ಚಿಡತ್ತಾರ? ಶಗನಿಗ ಈ ಹಿತ್ಲಾಗ ಹೋಗ್ತಾನ ಅಂದಾರು, ಕ್ವಾನಿಗೆ ಹೋಗಿದಾರೆ, ಅದೇನು ಮುಚ್ಚಿಡಾಕತ್ತಾರ? ಹಾ, ಅವ್ರು ಹೋಗ್ಲಿ. ಅಯ್ಯೋ, ಬಂದ್ರ ಬಂದ್ರ, ಅವ್ರು ಹೋಗ್ಲಿ, ಆಮೇಲೆ ನೋಡ್ತೇನೆ. ಹಳ್ಳಿ ಹಾಡು ತಂದ ನಾನ, ಈ ಹಾಡು ತನ ನಾನ, ನಂಬೂಮ್ ತಾಯಿ ನಂಬೂಮ್ ತಾಯಿ.
ಬೇಡ ಅನ್ನುತ್ತಾಳೆ ಭೇದ ಭಾವವ, ಓ ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡ್ತರ್ಣ ನಾನ.
ಈಗ ಬಂದ್ರ? ಹಾಂ, ನಾನು ಹಾಡು ಕೇಳಿಸ್ಕೊಂಡ್ರಿನ?
ಹ್ಞೂ, ಮೇಡಮ್ ಅವರು ಮೆಣಸಿನ್ಕಾಯಿ ತುಂಬ ತಕ್ಕೊಂತ ಚಂದ ಹಾಡ ಹೇಳಾಕತ್ತಿದ್ರಿ, ಮತ್ತು ನಾನು ಕೇಳಿಸ್ಕೊನಿ. ಆತನ ಮೆಣಸಿನ್ಕಾಯಿ ತುಂಬ ತೆಗೆದು ನನಗೊಂದು ಕಪ್ ಚಹಾ ಬೇಕಾಗಿತ್ತು ಯವ್ವ. ಥಂಡಿ ಅಂದ್ರೆ ಥಂಡಿ, ಈ ಗಾಡಿ ಹೊಡ್ಯಕ್ಕೆ ಹೋಕ್ಕೇವಲ್ಲ, ಹೇಳ್ತೇನೆ ನಿನಗೆ ಲಕ್ಷ್ಮಿ, ಇಷ್ಟು ಕೆಟ್ಟ ಥಂಡಿ ಅಂತೀಯಪ್ಪ, ಹೇಳಬಾರ್ದು ಅದನ್ನ ಮಾತು.
ಹೌದೇನ್ರಿ? ಆಯ್ತು ರೀ, ನಾನು ನಿಮ್ಗೆ ಚಹಾ ಮಾಡ್ಕೊಂಬಂದು ಕೊಡ್ತೀನಿ.
ಬ್ಯಾಡ್ಗಪ್ಪ, ಅವ್ವ ಬಂದ್ಲ. ಯವ್ವ, ನೀ ಒಂದು ಎರಡು ಕಪ್ ಚಾ ಇಡ್ಬೆ, ನಂಗೆ ಅಪ್ಪಗ ಅಲ್ಲಿ ತಮ್ಮಗ ಇಡು. ಈಕೆ ಮೆಣಸಿನ್ಕಾಯಿ ತುಂಬ ತೆಗಿಯತ್ತಾಳೆವ, ಆ ಖಾರದ ಕೈಲಿ ಹೋಗಿಟ್ಲಂದ್ರೆ ಹಾಲು ಪಾಲು ಹೊಡೆದು ಹಿಡ್ದಾವ.
ಹ್ಞೂ, ಅದೊಂದು ನೆವ ಹೇಳಿ. ಅಲ್ಲ, ಗಂಡ ಬಂದ್ರೆ ಮೂವತ್ತು ಅಗಲಾಕತಿ, ಗಂಡ ಇಲ್ಲ ಅಂದ್ರೆ ಮೂವತ್ತು ಇಟ್ಟಾಗಿರ್ತದದು.
ಹಂಗೆ ಅಲ್ವೇ ಮತ್ತು ಆಕಿಗೆ ಈ ನನ್ನವ್ರಂತ ಇರೋದು ಈ ಮನ್ಯಾಗ ನಾನು ಅಂತ ಅನಿಸ್ಬಿಡ್ತೈತಿ ಗಂಡಗ ಹೆಂಡತಿಗೆ. ಗಂಡ ಇದ್ರನ ನಮ್ಮವ್ರು ಅದಾರು ಅಂತೇಳಿ, ಇಲ್ಲ ಅಂದ್ಕೊಳ್ಳಿ ಅಂದ್ರೆ ಇದು ಯಾರ್ದೋ ಮನ್ಯಾಗ ಇದೇನಪ್ಪ ಕೆಲಸ ಮಾಡಾಕತ್ತಾನಂತ ಅನಿಸ್ಬಿಡ್ತೈತಿ. ಅದಕ್ಕೆ ಗಂಡ ಬಂದ್ರೆ ಖುಷಿ ಆಕಾರು. ಈಗ ನೀ ಮದುವೆ ಆಗಿ ಬಂದ ಹೊಸ್ತ್ರಾಗ ಹಂಗೆ ಇರಲಿಲ್ಲನ?
ಅಯ್ಯೋ ನಾನಪ್ಪ, ಅಯ್ಯೋ ಕರ್ಮದ ಹಾದಿ ಅಯ್ಯಪ್ಪ, ಎಲ್ಲಿ ಕೇಳ್ತಿ? 12 ವರ್ಷಕ್ಕನ ಮದುವೆ ಮಾಡಿ ಕರ್ಕೊಂಡು ಬಂದ್ರು ನಿಮ್ಮ ಅಪ್ಪಗ. ಅದಾಳಲ್ಲ ಮುದುಗುಬಿ, ಮುದುಗುಬಿ ಇದ್ಲಲ್ಲಕ್ಕೆ ಊರು ಮುದುಗುಡಿ. ಆಕೆ ಮುದುಗುಡಿ ನಾನು ಅರ್ಧ ಅರವಿ ಪಲ್ಯ ಮಾಡ್ತಿದ್ಲ. ಹೋಗಿದಾಳೀಗ ತವ್ರ ಮನೆಗೆ ಅಂತೇಳಿ. ಈ ಮುದುಗುಡಿನ ಯಾರು ನೋಡ್ತಾರೋ, ಎಂದ ಬರ್ತಾಳೋ ಬರ್ತಾಳೋ, ಬಂದ್ಲಂದ್ರೆ ಗೊತ್ತಾಕತಿ ಮುದುಗುಡಿಗೆ ಎಷ್ಟು ಚಂದಿದ್ಲು, ಎತ್ತ ಇದ್ದಿದ್ಲು ಅಂತೇಳಿ. ಯಾರು ಮುದುಗುಬಿ ಅಂದ್ರೆ ಯಾರನ್ನತ್ತೀರಿ ನೀವು? ಅದಾಳ ಯವ್ವ ತ್ರಿಪುರ ಸುಂದ್ರಿ ನಮ್ಮ ಅತ್ತಿ. ಹೌದಾ? ಇಷ್ಟು ದಿನ ಆತು, ಇವರು ಹೇಳಿಲ್ಲ ನನಗೆ, ನೀವು ಹೇಳಿಲ್ಲ ನಮಗೆ ಒಬ್ಬರ ಆಯಿ ಅದಾರ ಅಂತೇಳಿ. ಅಲ್ರಿ, ಒಬ್ಬರ ಆಯಿ ಅದಾರ ಅಂತ ಹೇಳೇ ಇಲ್ಲ.
ಅಯ್ಯೋ, ನಿನ್ನ ಜೊತೆ ಮಾತಾಡೋಕೆ ನಂಗೆ ಟೈಮ್ ಸಿಗ್ತಿರ್ಲಿಲ್ಲ. ಇನ್ನಾಕೆ ಬಂದಾಗ ನಿನಗೆ ತೋರ್ಸಿರಾತು ಅಂತ ಸರ್ಪ್ರೈಸಾಗಿ ಸುಮ್ಮ ಬಿಟ್ಟಿದ್ದು ನಾನು. ಹ್ಞೂ.
ಹೌದೇನ? ಹ್ಞೂ, ಇರಿ, ನಾನು ಚಾ ಮಾಡ್ಕೊಂಬರ್ತೇನೆ. ಅವ್ವ ಬ್ಯಾಡ್ಗಪ್ಪ ಯವ್ವ, ಮತ್ತು ಹಾಲ್ಗಿಲ್ಲ ಒಡೆದು ಗಿಡ್ದಾವ ಎಲ್ಲಿ ಉಸಾಬ್ರಿ. ಇವತ್ತು ನಾನು ಒಂದ ಗಿಂಡಿ ಇಟ್ಟೇನು ಮೊದ್ಲು ದಟ್ಟಣ ಹಾಲು ಅಂತೇಳಿ. ನೀ ಇದ್ದದ್ದು ಒಡೆದ ನಿಗರ್ ಬಡ್ದು ನೀರು ಕುಡ್ದಿ ಮತ್ತೆ. ರೀ ಕುಂಡ್ರಿ ಇಲ್ಲೇ, ನಿಮ್ಮ ಅತ್ತೆಲ್ಲ ಒಂದು ಮಾತು ಹೇಳಬೇಕು. ಹೇಳು ಬೇಡ, ಏನಾರ ಅನ್ಕೊಂಡಾರನ ಮತ್ತೆ?
ಏನು ಹೇಳ ಲಕ್ಷ್ಮಿ?
ಇಲ್ಲೇ ಕುಂಡ್ರಿ.
ಏನಾ? ಓ ಬಾಯ್ ಬಂದಿಟ್ಟ ಕೆಲಸ ಐತಿ. ಹ್ಞೂ.
ತಮ್ಮ ಕರಿ ಅಂಟ್ಲೆ ಓಡೇ ಹೊಕ್ಕಾನ. ಇಲ್ಲಿ ಕಟ್ಕೊಂಡು ಹಿಂದಿ ಜೊತೆ ಮಾತಾಡಕ್ಕೆ ಟೈಮ್ ಇರಲಿ ಇವಾಗ. ತಮ್ಮ ಕರಿಯಾಕತ್ತಂದ್ರೆ ಓಡೋಕಾನ. ಇನ್ನ ತಮ್ಮ ನಮ್ಮನ್ನು ವೈನಿ ವೈನಿ ಅಂತ ಅಪ್ಪುಪ್ರ ಮಾಡಿದ್ದಂದ್ರೆ ಎಷ್ಟು ಇರ್ತಿದ್ದ ನೀವು.
ಲಕ್ಷ್ಮಿ, ಅದೇನೋ ಹೇಳ್ತಾನಂದಿಲ್ಲ, ಆಮೇಲೆ ಹೇಳುವಂತೆ. ನಾನು ಒಂದು ಈಟ್ ನಮ್ಮ ತಮ್ಮ ಕರೆಯಾಗತ್ತಾನ, ಹೋದ ಹೋದ ಬಂದ ಬಿಡ್ತಾನೆ.
ಹ್ಞೂ.
ಅಲ್ಲ, ಇವ್ರ ಮುಂದೆ ಹೇಳೋ ಬೇಡ, ಇವ್ರು ಏನು ತಿಳ್ಕೊತಾರೋ ಏನೋ, ನನ್ನ ಮ್ಯಾಲೆ ಸಿಟ್ಟಾದ್ರೆ ನಮ್ಮ ಅವ್ಗನ ಏನರ ಅಂತೀಯನಂತೇಳಿ. ಬ್ಯಾಡ ಬೇಡ, ಮೊದಲು ಅದೇನೈತಂತ ಹೋಗಿ ನೋಡ್ತೀನಿ, ಆಮೇಲೆ ಮಾಡು. ಆಮೇಲೆ ಯಾಕೆ ಹೇಳನಿ, ಹೇಳೋದೇ ಬೇಡ. ಅಲ್ಲ, ನನ್ನ ಗಂಡು ಹೇಳಿಲ್ಲ ನೋಡಿ ಇಷ್ಟು ದಿನ ನಮ್ಮ ಮನ್ಯಾಗ ಒಬ್ಬಾಕಿ ಆಯಿ ಅದಾಳ ಅಂತೇಳಿ. ಅಲ್ಲ, ಎಷ್ಟು ಇದಿದ್ದಾರೆ ಇವರು, ಒಂದೀಟ್ರ ಹೇಳೋದು ಸುಳು ಕೊಡೋದು ಐತನ? ಏನೂ ಇಲ್ಲ ನೋಡು.
ಅಜಯ್, ಏನು? ಏನಿಲ್ಲ, ಇದೇನು ಗಾಡಿ ಐತಲ್ಲ, ಇದನ್ನು ಇಲ್ಲಿಗೆ ಬಾಂಡೆ ತಿಕ್ಕು ಏನು ಅವಶ್ಯಕತೆ ಇಲ್ಲ, ಈಗ ಇಲ್ಲಿ ಎಲ್ಲ ವೇಸ್ಟ್ ಆಗತ್ತೈತಿ ಇದೆಲ್ಲ ಜಾಗ. ಇದನ್ನೆಲ್ಲ ಒಡೆದು ಸಮ ಮಾಡಿಬಿಡು. ಮತ್ತು ಅದೇನೈತಲ್ಲ ಗಾಡಿ, ಅದನ್ನಟ್ಟು ಒಡೆದು ಅದೇನೀಗ ನಾವು ಹಾಲು ಅಗತ್ಯ ಮಾಡ್ಕೊಂಡ್ವಲ್ಲ ಅದನ್ನೆಲ್ಲ ಒಡೆದು ಬಿಡು. ಒಂದು ಥರ ಪಾಟಿಕಲ್ಲು ಎಲ್ಲ ಕಡೆ ಹಾಕಿಬಿಡು. ರೌಂಡಾಗಿ ಆಕೈತಿ. ಬಡಿಗ್ಯಾನ ಕರ್ಸು, ಬಡ ಬಡ ಮೆಟ್ಗಟ್ಟಿ ಅಟ ಹಿಂಗೆ ಹಿಂಗೆ ಈ ಕಡೆ ಅಟ ಈ ಕಡೆ ಅಟ ಹೋಗುವಂಗೆ ಇದನ್ನು ಮಾಡಿಸ್ಬಿಡುನು. ಯಾಕಂದ್ರೆ ಇದೊಂದು ಹಾಲು ದೊಡ್ಡದಾಗ್ಲಂತ, ಯಾರ ಬಂದ್ರೆ ಮಾಡ್ರೆ ಚಂದ ಅನ್ನಿಸ್ಬೇಕು. ಅದೊಂಥರ ಅಡ್ಡ ಹಾಲು ಆದಂಗೆ ಆಗೈತಿ, ಚಲೋ ಅನ್ಸತ್ತಿಲ್ಲ. ಇದು ಹಾಲು ಬಾಜುಕ ಬಾಂಡೆ ತಿಕ್ಕೋದಾಗೈತಿ. ಅದಕ್ಕೆ ಇದನ್ನೆಲ್ಲ ಒಡೆದು 2 ದಿನದಾಗ ಮಾಡಿಸ್ಬಿಡ್ತೀಯನ ಅಂತ ಕೇಳಾಕತ್ತಾನ. ಯಾಕೆ ಅಜಯ್ ಇಷ್ಟು ಲಘು? ಅಲ್ಲ, ಮತ್ತು ಇನ್ನೂ ಇದು ಈಗೇನು ಮಾಡ್ಸೋದೈತಿ, ರೊಕ್ಕ ಭಾಳ ದಂಡ, ಏನು ಮಾಡೋದು? ಯಪ್ಪ ಮಾರಾಯ ಪುಣ್ಯತ, ನಾನು ರೊಕ್ಕ ಕೊಡ್ತೇನೆ ಮಾಲ್ ತರಕ್ಕೆ, ನೀನು ಕಟ್ಟು ಲೇಬರ್ಗಳು ಕರ್ಕೊಂಡು ಅವ್ರಿಗೆ ಅಲ್ಲಿ ಇಲ್ಲಿ ಪಗಾರ ಬರ್ತದಲ್ಲ ಅದ್ರಾಗ ಕೊಡು. ಮತ್ತು ಇನ್ನು ಇದ್ದದ್ದನ್ನು ಸುದ್ದಿ ಮಾಡ್ಕೊಳ್ಳೋನು, ಮತ್ತು ಇದು ಸುದ್ದಿ ಆಗದ್ರೆ ನಾನು ಮದುವೆ ಆಗೋದಿಲ್ಲ. ಅದಕ್ಕೆ ಹೇಳಕತ್ತಾನೆ, ಇದನ್ನ ಮದುವೆ ಮನೆ ಸುದ್ದಿ ಮಾಡಿಕೊಂಡು ಮನೆ ಆಗ್ಬೇಕು. ಈಗ ಎಲ್ಲರಿಗೂ ಒಂದೊಂದು ರೂಮ್ ಆಗ್ಬೇಕು ಮನ್ಯಾಗ. ಅಪ್ಪ ಅವನೇನು ಹಾಲ್ನ್ಯಾಗ ಮಲ್ಗಸಕತ್ತನ, ಅಪ್ಪ ಹಾಲ್ನ್ಯಾಗ ಮಕ್ಕೋತಾನು, ಮತ್ತು ಅವ್ವ ಅಲ್ಲಿ ಮಕ್ಕೋತಾಳೆ. ಇದೆಲ್ಲ ಬರೋಬ್ಬರ ಆಗೋದಿಲ್ಲ. ಅಪ್ಪ ಅವ್ಗ ಒಂದು ಹಾಲ್ ಮಾಡು ರೂಮ್ ಮಾಡೋನು, ನನಗೆ ಒಂದು ರೂಮು, ನಿನಗೊಂದು ರೂಮು. ನಿನಗಂತೂ ಈಗ ಹೆಂಗೂ ಒಂದು ರೂಮ್ ಐತಿ, ಈಗ ಇನ್ನು ಎರಡು ರೂಮ್ ಮಾಡ್ಬೇಕು. ಅಷ್ಟು ರೂಮ್ ಮಾಡಿ ಆಮೇಲೆ ಎಲ್ಲ ಅದನ್ನು ಬರೋಬ್ಬರ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಂಬಿಡೋಣ ಮನೆ. ಮತ್ತು ನಾಳೆ ನಾನು ಮದುವೆ ಆಗಿ ಬಂದ್ರೆ ಮಾಡ್ರೆ ನನ್ನ ಹೆಂಡ್ತಿಗೆ ಇರಾಕ ನನಗೆ ಒಂದು ರೂಮ್ ಬೇಕಲ್ಲ, ಮತ್ತು ನಿನಗೆ ಮತ್ತು ನಿನ್ನ ಹೆಂಡ್ತಿಗೆ ಒಂದು ರೂಮ್ ಆತು, ಅವ್ವ ಅಪ್ಪಗೆ ಒಂದು ರೂಮ್ ಆಕತಿ. ಅವ್ರವ್ರ ಅರ್ಬಿ ಅವ್ರವ್ರ ಅಂಚಡಿ ಅವ್ರದ್ದು ಜಾಡ್ನಿ ಅವ್ರದ್ದು ಏನು ಇರ್ತೈತೆ ಅವ್ರ ರೂಮ್ನ್ಯಾಗ ಇರ್ತೈತಿ. ಮತ್ತು ನಾಳೆ ಮದುವೆ ಆಗಿ ಬಂದ್ಮೇಲೆ ನಮ್ಮ ರೂಮ್ ವಸ್ತು ನೀವು ಮುಟ್ದಂಗೆ, ನಿಮ್ಮ ರೂಮ್ ವಸ್ತು ನಾವು ಮುಟ್ದಂಗೆ ಎಲ್ಲ ನಿನ್ನ ಹೆಂಡ್ತಿಗೆ ಹೇಳ್ಕೊಂಡನ ಬಿಡುದು. ಮತ್ತು ಈಗ ಹೇಳಾಕತ್ತಾನ, ಆಸ್ತಿ ಅಂತಸ್ತು ಏನೂ ಇಲ್ಲಪ್ಪ, ಇದ್ದನ್ನ ಅಟ್ರಾಗ ಮನೆ, ಹೊಲಾನ ನೋಡ್ತೀಯ ಅಂದ್ರೆ ನಮ್ಮದು ಅಲ್ಲ ಯಾರ್ದು ಅಲ್ಲ, ಐದು ಐತೆ ಅದು. ಅದನ್ನ ಏನು ಮಾಡೋದಂದ್ರೆ ಹೊಲಾನು ಐದು ಐತಿ, ಅದಕ್ಕೆ ಸುಮ್ಮನೆ ಎಲ್ಲ ನಿಗರ್ ಬೇಡ. ಏನು ನೋಡು, ನಿನಗೆ ಒಂದು ಮಾಡ್ಕೋತೀವಿ ಎರಡು ಮಾಡ್ಕೋತೀವಿ ಮಕ್ಳ ಅಷ್ಟೇ ಮಾಡ್ಕೋದು. ಅದ್ರ ಮ್ಯಾಲೆ ಜಾಸ್ತಿ ಮಾಡ್ಕೊಂಡ್ರೆ ನಿಮಗೂ ದುಡ್ದು ಹಾಕಕ್ಕೆ ನಾಳೆ ನಿಗರು ಎಲ್ಲ. ನಾನು ಈಗ ಹೇಳಿ ಹೋಕ್ಕೇನಿ. ಮತ್ತು ನನ್ನ ಹೆಂಡ್ತಿ ಬಂದಾಗ ನಿನ್ನ ಹೆಂಡ್ತಿಗೆ ಕಿಟಿ ಕಿಟಿ ನನಗೆ ಆಕೆ ನೋಡ್ರೆ ಅನ್ಸಾಕತ್ತೈತಿ, ಆಕೆ ಸರಿ ಇಲ್ಲಂತಿ. ಜ್ಞಾನ ಪಗ್ಯಾನ ಎಲ್ಲನೂ ಅವ್ವನ ಮಾಡ್ತಾಳೆ.
ನೆಟ್ಗೆ ಬಾಂಡೆ ತಿಕ್ಕುದೆಲ್ಲ ನೋಡಿ ಅವ್ನು ತಿಕ್ಕಿದಾಳ, ಅವನಟ ಅಲ್ಲಿ ಹಾಕ್ಯಾಳ, ಅವನಟ ಅಲ್ಲಿ ಇಕ್ಕಿಸ್ಯಾಳ. ಎಲ್ಲ ಮನೆ ಅಂದ ಮೇಲೆ ನೀಟಾಗಿ ಇಟ್ಕೋಬೇಕಾಕತಿ. ಅವನ ಬುಟ್ಟ್ಯಾಗ ತಿಕ್ಕ್ಯಾಳ, ಅವನ ಅಲ್ಲೇ ಬಿಟ್ಟಾಳ. ಅವಾಗೂ ವಯಸ್ಸಾಗೈತಿ, ಎಲ್ಲ ಕೆಲಸ ಅವಾಗೂ ಮಾಡಕ್ಕೆ ಹಚ್ಚಬೇಡ್ರಿ. ನಾನು ಇಲ್ಲೇ ಇದ್ದಾಗ ಎಲ್ಲ ಕೆಲಸ ಅವಾಗ ಹಚ್ಚೋದು, ನಾನು ಇದ್ದಾಗ ಸುಮ್ಮನೆ ನೀವು ಮಾಡ್ದಂಗೆ ಮಾಡೋದು, ಇದೆಲ್ಲ ಸರಿ ಅನ್ಸೋದಿಲ್ಲ. ನಾ ಈಗ ಇಲ್ಲಿ ಕರ್ದು ಹೇಳಾಕತ್ತಾನೆ, ಯಾರೂ ಇಲ್ಲ. ಅಪ್ಪ ಹೊಲಕ್ಕೆ ಹೋಗ್ಯಾನ, ಈಗ ವಯಸ್ಸಾಗೈತಿ ಸಾಕಷ್ಟು, ಹೊಲ್ದಾಗ ದುಡಿದು ಬರ್ತಾನ ಮನುಷ್ಯ. ನೀನು ಹೆಂಡ್ತಿ ನೋಡ್ರೆ ಹೊಲಕ್ಕೆ ಹೋಗಂಗಿಲ್ಲ, ಏನು ಹೋಗಂಗಿಲ್ಲ. ಹಾಂ, ಅವ್ವ ಅಪ್ಪ ದುಡಿದು ನೀನು ಗಾಡಿ ಹೊಡ್ಯಕ್ಕೆ ಹೊಕ್ಕಿ, ಹೋದದನ್ನೆಲ್ಲ ಕುಡ್ದು ಬಂದು ಮನ್ಯಾಗ ಇಟ್ಕೊಂಡು ಇದ್ದದ್ದನ್ನು ಉಳ್ದದ್ದು ಸಂತಿ ಮಾಡ್ತಿ. ನನಗೆ ಗೊತ್ತಿಲ್ಲ ನಿನ್ನ ಹಾಡ, ಅದಕ್ಕೆ ಹೇಳಾಕತ್ತೇನಿ. ಮನೆ ನಿಭಾಯಿಸೋದು ನನಗೊಬ್ಬಗ ಎಲ್ಲ ಕಷ್ಟ ಆಕತಿ ಏನು. ಮತ್ತು ಇವತ್ತು ಸಂಜೆಗೆ ನಾ ಹೋಗಾಕತ್ತೇನಿ, ಅದಕ್ಕೆ ನನಗೆ ಇದು ಏನು ಮಾಲ್ ಐತಲ್ಲ ಫೋನ್ ಹಚ್ಚು, ಎಲ್ಲ ನಾನು ಫೋನ್ಪೇ ಮಾಡ್ತೇನೆ ನಿಂಗೆ. ಪಟ ಪಟ ನನಗೆ ನಾಳೆ ನಾಡ್ದಂದ್ರೆ ಮುಗ್ದಿರ್ಬೇಕದು. ಯಾಕಂದ್ರೆ ಹುಡುಗಿ ಮನ್ಯಾನವ್ರು ಒಟ್ಟು ನೋಡಕ್ಕೆ ಬರಾಕತ್ತಾರ ಮನೆ. ಹೌದೇನು? ಸರಿ ಆಯ್ತು. ಆಯ್ತಂತ ಒಂದು ವಾರಕ್ಕೆ ಹೋಗಿ ಹಚ್ಬೇಡಪ್ಪ, ನಾಳೆ ನಾಡ್ದು ಅನ್ಕೊಡ್ದ ನನಗೆಲ್ಲ ಕಂಪ್ಲೀಟ್ ಆಗ್ಬೇಕು. ಇದೆಲ್ಲ ಒಡೆದು ಪೂರ್ತಿ ಇದನ್ನೆಲ್ಲ ಒಡೆದು ಅದು ಏನು ಹಾಲು ಐತ್ಲ ಅದನ್ನೆಲ್ಲ ರೌಂಡಾಗಿ ಮಾಡ್ಬೇಕು. ಆಮೇಲೆ ಪಾಟಿಕಲ್ ಹಾಕಿಬಿಡಿ, ಸಾದಾ ಸಿಗ್ತಾವಲ್ಲ ಅವು, ಅವೇನು ಅಟ್ಟ ಚೀಪ್ನ್ಯಾಗ ಸಿಗ್ತಾವೆ. ಸಾದಾ ಪಾಟಿಕಲ್ ಹಾಕಿ ಸಿಮೆಂಟ್ ಒರೆಸ್ದಂಗೆ ಮಾಡಿ ಚೌಕ್ ಚೌಕ್ ಮಾಡಿಬಿಡು. ಹಂಗೆ ಒಂದೆರಡು ಹಳೆ ಸೋಫಾ ಅದಾವ ನಾನು ಅಲ್ಲಿ ರೂಮ್ನಾಗಿನು, ಅವನು ಒಂದೆರಡು ಸೋಫಾ ತೊಗೊಂಬರ್ತಾನೆ, ನಾನು ಹಾಕ್ತಾನು, ಚಂದ ಅನ್ನಿಸ್ತಾವೆ ಮನೆಗೆ ಬಂದಾರ್ಗೆ ಹೋಗೋರ್ಗೆ ಕುಂದ್ರಾಕ ಚಂದ ಅನ್ನಿಸ್ತಾವೆ. ಮತ್ತು ನನಗೊಂದು ರೂಮು ಮತ್ತು ಗಾಡಿಗಳು ಹೊಡ್ದು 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 ಆ ರೂಮ್ಗಳಷ್ಟು ಎರಡು ರೂಮ್ ಮಾಡಿಬಿಡಿನ. ಅದಷ್ಟು ನಾ ಹೇಳ್ತೇನೆ ನೋಡಪ್ಪ, ಮೂರು ರೂಮ್ ಫಿಕ್ಸ್ ಇರ್ಬೇಕು ಇವು. ಇವನು ಮಾತ್ರ ಹೆಂಗೆ ಮಾಡ್ತೀವಿ ಏನೋ ನಿನಗೆ ಬಿಟ್ಟಿದ್ದು. ಮಾಲು ಏನು ಬೇಕಂತ ಖರ್ಚು ಅದ್ರದ್ದೆಲ್ಲ ನಾ ಕೊಡ್ತಾನಂತೆ. ಹ್ಞೂ ಆಯ್ತು. ಹ್ಞೂ ನಾ ಬರಲೇನ ಹಂಗಾರೆ? ನೋಡು, ಎಲ್ಲ ಅರ್ಬಿ ಕಂಡಪಟ್ಟೆ ಇದ್ದು ಅವ್ವ ಎಲ್ಲ ಒಗೆದು ಮಡ್ಚಿ ಕೊಟ್ಲು. ನೀನು ಹೆಂಡ್ತಿ ಒಗಿ ಅಂದ್ರೆ ಒಗದೇನೇ ಇಲ್ಲ. ಹಿಂಗೆ ಮಾಡಿದ್ರೆ ಹೆಂಗೆ ನೋಡಟ್ ಹೇಳ್ಕೊಂತೀರಿ ಹೆಂಡ್ತಿಗೆ. ಏನು ಹೆಂಡ್ತಿ ಮೇಲೆ ಎಲ್ಲ ಇದನ್ನು ಬಿಟ್ಟು ಕುಂಡ್ರದಲ್ಲ, ಹೆಂಡ್ತಿನ ರಿಕ್ನ್ಯಾಗ ಇಟ್ಕೊ ಕಲ್ಕೋಬೇಕು. ಹ್ಞೂ ಬರ್ತಾನ ಹಂಗಾರೆ. ಹ್ಞೂ ಆಯ್ತು, ಹೋಗಿ ಬಾ.
ಏ ಯಪ್ಪ ಮಗನ, ಚಾ ಮಾಡಿದೆ ನಿಂದ್ರು.
ನೋಡು, ಕರಳು ಸಂಬಂಧ ಅಂದ್ರೆ ಇದು. ನಾ ಇಲ್ಲಿ ಹೊಕ್ಕನ ಅನ್ನಕತ್ತಾನ ನಿನಗೆ. ಅಡ್ಗೆ ಮನೆಗಿಂದ ಅಲ್ಲಿ ತಾಯಿ ಕೇಳ್ಸಕತ್ತದಂದ್ರೆ ಅಕ್ಕಿ ನನ್ನ ಮೇಲೆ ಎಷ್ಟು ಕಾಳಜಿ ಅದಾಳ ಅಂತ ಗೊತ್ತಾಕತ್ತೇನ? ಹಾಂ, ನಾ ಹೊಕ್ಕನ ಅನ್ನೋದು ಗೊತ್ತಾಗಿನ ಚಾ ಮಾಡಿ ನಿಂದ್ರ ಅಂತ ಅನ್ನಕತ್ತಾಳ ನಮ್ಮ ತಾಯಿ. ಅದ ನಿನ್ನ ಹೆಂಡತಿ ಮಾತಂತೇಳನ? ನೀ ಎರಡು ಕಪ್ ಚಾ ಇಡೋಗಂದು ನಾನು ಕೇಳಿಸ್ಕೊಂಡು ಅಲ್ಲೇ ಕುಂತ ಮೆಣಸಿನ್ಕಾಯಿ ತುಂಬ ತೆಗ್ಯಾತಳ ಆಕಿ. ಅಕ್ಕಿ ಇಡ್ತಾನಂದ್ಲು ಬಿಡು. ಆದ್ರೆ ಬಂದ ಕೂಡಲೇ ಅಂದ್ರೆ ನೀನು ನಿನ್ನ ಹೆಂಡ್ತಿಗೆ ಏನೇ ಹೇಳೋದಂತೆ ಅವು ಹೇಳಿದೆ. ಇದನ್ನು ಅಲ್ಲೇ ಕುಂತ್ಕೊಂಡು ನೋಡಕತ್ತೀನಿ. ಏನ ಇಲ್ಲದ್ದು ಸಲ್ಲದು ಅದನ್ನು ಇದನ್ನು ಅವ್ರ ಮುಂದೆ ಹೋಗಿ ಹೇಳೋದು, ಇವ್ರ ಮುಂದೆ ಹೋಗಿ ಹೇಳೋದು ಎಲ್ಲ ಬಿಟ್ಟು ಬಿಡ್ಬೇಕು ನಿನ್ನ ಹೆಂಡ್ತಿ. ಆಕೆ ಯಾರ ಮುಂದೆ ಹೋಗಿ ಹೇಳ್ತಾಳೆ? ಇನ್ನೂ ಅವ್ವ ಹೇಳ್ಯಾಳ, ಆಕೆ ಯಾರ ಮುಂದೂ ಹೇಳೋದಿಲ್ಲ ಏನು. ಈಗ ರಿಕ್ನ್ಯಾಗ ಇಟ್ಕೊ ಅಂತ ಹೇಳಾಕತ್ತಾನ ನಿನಗೆ, ತಿಳ್ಕೊಟ್ ನಾ ಹೇಳೋದ. ಹ್ಞೂ ಆಯ್ತು. ಯವ್ವ, ನಂಗೆ ಚಾ ಬೇಡ ತಗೋಬೇ, ನಂಗೆ ಅದು ಹೀಟ್ ಆಕೈತಿ, ಚಾ ಬೇಡ. ನಾನು ಮಜ್ಜಿಗೆ ಕುಡ್ತೇನೆ, ಊಟ ಮಾಡಿ. ಬೇಡ ತಗೋ ನಂಗೆ.
ಆಯ್ತು ತಗೋಪ್ಪ.
ಹೋಗಿ ಬಾ ಹೋಗತಿಂದ.
ಹ್ಞೂ. ಅಲ್ಲ, ಇನ್ನು ಇದನ್ನು ನೋಡೋದು, ಅಯ್ಯೋ, 2 ದಿನದಾಗ ಅಂದ್ರೆ ಹೆಂಗೆ ಕಂಪ್ಲೀಟ್ ಕೊಡೋದು? ಹಾಂ, ಏನೋ ಒಂದು 10 ಮಂದಿ ಲೇಬರ್ನ ತಂದು ಬಡ ಬಡ ಹಚ್ಚಿಬಿಡ್ತೇನೆ. ಹ್ಞೂ. ನಮ್ಮ ತಮ್ಮನ ಮದುವೆಗಂತೆ ಇದು ನಿಜ ಜೀವನದಲ್ಲೇ ನಡೆದಂಥ ಘಟನೆ. ನಮ್ಮ ತಮ್ಮ ಆಗಿರೋಂಥ ಅಜಯ್ ಅಂತ, ಅವನ ಹೆಸರು ಬೇರೆಯೇ ಇದೆ. ಅವನ ಮದುವೆಗೆ ಅಂತೇಳಿ ನಾವು ಇದನ್ನೆಲ್ಲನೂ ಒಡೆದು ಒಂದು ದೊಡ್ಡ ಹಾಲ್ ಮಾಡ್ಕೋತೀವಿ ರೀ. ಮೆಟ್ಗಾಟಿ ಥರ ಮಾಡಿ ಈ ಒಂಥರ ಏನೋ ಮನೆಯೇ ಚೇಂಜ್ ಮಾಡಿಬಿಡ್ತೀವಿ ಅಷ್ಟೇ. ಅದು ಸಾಲು ಸಾಕಷ್ಟು ಆಕೈತಿ. ಅದ್ರ ಮುಂದೆ ಕತೆ ಗೊತ್ತಾಕತಿ ನಿಮಗೆ. ಅದನ್ನಷ್ಟೇ ನಾವು ಮಾಡ್ತೀವಿ, ನೋಡ್ಕೊಂತ ಹೋಗ್ರಿ. ಮತ್ತು ಈ ಯಾಕೆ ಮನೆ ತೊಗೊಂಡ್ರಿ, ಇದು ಯಾಕೆ ಮನೆ ತೊಗೊಂಡ್ರಿ ಅಂದ್ರೆ, ಈಗ ಅವ್ರ ಮನೆ ಚೇಂಜ್ ಮಾಡಿಬಿಡ್ತಾರಲ್ಲ ಕಟ್ಟಿದ ಕೂಡಲೇ ಒಂದು ಸ್ವಲ್ಪ ಚೇಂಜ್ ಆಕೈತಿ ಅದು. ನಾ ಅದ್ರಾಗ ಬೇರೆ ಹಾಲ್ ತೊಗೋಬೇಕಾಕತಿ. ಈಗ ನಾನು ಅದನ್ನು ತೊಗೋತೇನೆ. ಅದು ನೋಡಿರಿ, ಪಾಪ ಆಕಿ ಎಷ್ಟು ಕಷ್ಟ ಕೊಡ್ತಾರಂತೆ ನೀವೇ ನೋಡ್ಕೊತ ಹೋಗ್ರಿ.
ಎಷ್ಟು ಚಲೋ ಆಗೈತೆ ಯವ್ವ, ಹುಂಚಿ ಚಿಗ್ಲಿಗತೆ ಆಗೈತೆ. ಕೆಂಪು ಖಾರ ಚಟ್ನಿ ಇದನ್ನ ಅರ್ದು ಕಲ ತೊಳೆದು ಮಾಡಿ ಇಟ್ನಿ. ಆಕಾಶದಾಗ ಯಾರು ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗ ಯಾರು ತೋಟಗಾರನು. ಏನು ಮಾಡಕತ್ತಿಲ್ಲ? ಏನಿಲ್ರಿ ಅತ್ತಿ, ಖಾರ ರೀ ಅಂದ್ರಲ್ಲ, ನೋಡ್ರಿ ಕೆಂಪು ಖಾರ. ಹಾ, ಬೆಲ್ಲ ಹಾಕಿ, ಹುಣ್ಸೆಹಣ್ಣು ಹಾಕಿ, ಬೆಳ್ಳುಳ್ಳಿ ಹಾಕಿ, ಆಮೇಲೆ ಕೊತ್ತಂಬರಿ, ಕರಿಬೇವು ಎಲ್ಲನ ಹಾಕಿ ಚಂದಂಗೆ ಅರ್ದನ್ರಿ. ಜೀರಿಗೆ ಎಲ್ಲ ಹಾಕಿ ಗಸ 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 ಕಲ್ಲಾಗ ಒಳಕಲ್ನಾಗ ಅರ್ದನ್ರಿ. ಅರ್ಧ ಕಸ ಅದನ್ನು ಒಂದು ಬಟ್ಲಾಗ ಹಾಕಿ ಇಟ್ಟೆ ನೋಡ್ರಿ ಅತ್ತಿ. ಮಸ್ತಾಗೈತ್ರಿ. ಬೆಲ್ಲ ಎಲ್ಲ ಹದವಾಗೈತಿ, ಉಪ್ಪು ಖಾರ ಎಲ್ಲ ಹದವಾಗೈತ್ರಿ. ದಿನ ಅಟ್ ರೊಟ್ಟೆ ಹಚ್ಕೊಂಡು ತಿನ್ನಾಕ ಮಸ್ತ್ ಅನ್ಸತ್ರಿ. ನೀವು ಹೇಳಿಲ್ಲ, ನನಗೆ ತಿನ್ಬೇಕು ಅನ್ಸಾಕತ್ ಬಿಡ್ತು ನೋಡ್ರಿ ಈಗ ಮಾಡಿದ್ರು. ನಾನು ಹಿಂಗೆ ಮಾಡಿ ತಿಂತಿದ್ದು ಗೊತ್ತೈತನ ಮೊದಲೇ. ನಾ ಎಲ್ಲಾರ ನಾ ಭಾಳ ಸ್ವಚ್ಛ ಇವ, ಭಾಳ ಸ್ವಚ್ಛನ. ಬರೇ ಎಲ್ಲಾರ ಧೂಳು ಕಾಣ್ತಾರೋ ಧೂಳ ಹೊಡಿದು, ವಾರಕ್ಕೊಮ್ಮೆ ಧೂಳ ಹೊಡಿದು. ಈಗ ನೀವು ಬಂದರಂತ ಬಿಟ್ಟನ್ನ, ಇಲ್ಲ ಅಂದಿದ್ರೆ ನನ್ನ ಕೈ ನೋಡ್ತಿದ್ದೇನೋ. ನಿಮ್ಮ ಮಾವನ್ ಕೇಳ್ಬೇಕಾದ್ರೆ ಹೇಳ್ತಾನು, ಮನೆ ಆಡ್ ತಕ್ಕ ತಕ್ಕದ ಇಟ್ಕೋದು, ಬಾಂಡೆ ತಿಕ್ಕೋದೇನೋ, ಕಸ ಹೊಡಿದೇನೋ, ಇವನ್ನೆಲ್ಲ ತೆಗೆದು ಬೆಳಗುದೇನೋ. ಅಯ್ಯೋ, ನಾನು ಹದ ಏನು ಕೇಳ್ತೀವ, ಕೆಂಪು ಖಾರ ಚಟ್ನಿ, ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಹುಚ್ಚೋಳು ಚಟ್ನಿ ಎಲ್ಲ ಮಾಡ್ತಿದ್ನಿ ಯವ್ವ. ಉದ್ರ ಜುನಕ್ಕ ಎಲ್ಲ ಮಾಡಿಡುದು, ಕಟಕ್ ರೊಟ್ಟಿ ಮಾಡಿಡುದು, ಬಿಸಿ ಚಪಾತಿ ಮಾಡೋದು, ಏನೇನು ಅಂತೀನಿ, ಸೊಪ್ಪು, ಈ ಸೊಪ್ಪು, ನುಗ್ಗಿ ಸೊಪ್ಪು, ಆ ಸೊಪ್ಪು, ಹರಕಿ ಸೊಪ್ಪು, ಕಿತ್ತರ್ಕಿ ಸೊಪ್ಪು, ಹತ್ತರ್ಕಿ ಸೊಪ್ಪು ಎಲ್ಲ ತಂದು ಪಲ್ಯ ಮಾಡೋದು ಎಲ್ಲ ಮಾಡ್ತಿದ್ದೆ ಇವ ನಾನು. ಈಗ ನೀವು ಬಂದರಂತ ಬಿಟ್ಟನ್ನ ನನಗೆ ಈಗ ನೆಗು ಆತ ನಡಾನ ಹಿಡಿದು ಬಿಡಾಕತ್ತೈತಿ. ಇಲ್ಲಂದ್ರೆ ನೋಡ್ಬೇಕು ನನ್ನ ಕೈ. ಅಯ್ಯ, ನೀ ಏನು ಹೇಳ್ತಿ, ಅವನ್ನೆಲ್ಲ ಎಲ್ಲಿ ಸಿಗ್ತೈತಿ, ಏನು ಸಿಗ್ತೈತಿ ಅಂತ ತರೋದೈತಿ, ಮಾಡೋದೈತಿ. ನುಗ್ಗಿ ಸೊಪ್ಪಂತೂ ಹಂಗತ್ತಂತಂದು ಯಾರು ಮಾಡ್ತಿರ್ಕಿಲ್ಲ ಬೆಂಡ್ಲ್ಯಾರಿಲ್ಲಿ, ನಾನೇ ಎಲ್ಲ ಮಾಡ್ತೀನಿ ಗೊತ್ತೈತನ. ಹೌದ್ರಿ, ನೀವೆಲ್ಲ ಮಾಡ್ತೀರಂತ ಮತ್ತು ನಾ ಇದ್ದಾಗಿಂದ ಒಂದ್ಸಲನೂ ಒಂದು ಮಾಡಿದ್ದೆ ನೋಡಿಲ್ರಿ. ಅಯ್ಯ ಊರ್ ಬೆಂಡ್ಲಿ, ನೀ ಬಂದಿ ನೀ ಮಾಡ, ನಾ ಯಾಕೆ ಮಾಡ್ಲೆ? ಅಲ್ಲ, ಸೊಸಿ ಬಂದ್ಮೇಲೆ ಅತ್ತೇನೋ ಎಲ್ಲ ಮಾಡಕ ಏನು ಹರ್ಕತ್ ಬರ್ತೈತೆ? ನಿಮ್ಮ ಮಾವ ಹೇಳಿಬಿಟ್ಟಾನು, ಈಗ ಆಕಿ ಬಂದಳು, ನೀ ಏನು ಮಾಡಕ್ ಹೋಗ್ಬೇಡ, ಎಲ್ಲ ಆಕೆ ಮಾಡ್ಲಿ. ನೀ ಮಾಡಕತ್ತಿ ಅಂದ್ರೆ ಅದ ಸಲಿಗೆ ಬರ್ತೈತಿ. ಆಕೆ ಕೈಲೇ ಮತ್ತು ಆಕೆ ಮಾಡಲಿ, ನೀ ಈಗ ರಿಕ್ನಾಗ ಇಡಕಿನ ನೀ ಸಡ್ಲು ಬಿಟ್ಟೆ ಅಂದ್ರೆ ಮತ್ತೆ ಅದಕ್ಕೆ ಹಿಡಿತಾ ಅಂತೇಳಿ ಅಂದಾಳ. ಆ ಮಾವ ಹೆಂಗ ಎಲ್ಲ ಹೇಳ್ಕೊಡ್ತಾರೆ ನಿಮ್ಗೆ? ಏ ಊರ್ ಬೆಂಟಿ, ನಿಮ್ಮ ಮಾವ ಅಟ್ಟ ಯಾಕ? ನಿಮ್ಮ ಐದ್ನದಲ್ಲ, ನಿಮ್ಮ ಐದ್ನ ಅವ ಹೇಳ್ಕೊಟ್ಟು ಏನಿಗ ಗೊತ್ತೈತನ? ನಿನಗೇನೋ ಬಹಳ ರಿಕ್ನಾಗ ಇಟ್ಕೋಬೇಕಂತ ನಾ ನಿನಗೆ ಸಡ್ಲು ಬಿಡಬಾರ್ದಂತ, ಮತ್ತು ಹೊರಗೆ ಮಂದಿ ಜೊತೆ ಮಾತಾಡಕ್ಕೆ ಬಿಡಬಾರ್ದಂತ, ಆಮೇಲೆ ನೀನು ರಿಕ್ನಾಗ ಇಟ್ಕೋಬೇಕಂತ, ನೀ ಏನರ ಅಂದ್ರೆ ಹೊಳ್ಳಿ ತಿರುಗಿ ಮಾತಾಡ್ಬೇಕಂತ, ನಾ ಏನೋ ಕೆಲಸ ಮಾಡ್ಬಾರ್ದಂತ, ಶಗನ ಪಗನ ಎಲ್ಲ ನಿನ್ನ ಕಡೆನ ಒಗ್ಯಾಕ ಹಚ್ಬೇಕಂತ, ಮತ್ತು ನಿನಗೆ ಕಡೆಯಿಂದ ನಾ ಹಾಲು ಹಿಂಡಾಕ ಹಚ್ಬೇಕಂತ, ಎಲ್ಲ ನಿಮ್ಮ ಐದ್ನ ಕುಂತ ನಂಗೆ ಹೇಳಿ ಹೋಗಿದ ಗೊತ್ತೈತನ? ಏನ್ರಿ, ನಾನೇನ್ರ ಬಂದಾಗಿಂದ ನಿಮ್ಗೆ ಕೆಲಸ ಹಚ್ಚಿದನ್ನ? ನಾ ಏನರ ಒಂದು ಕೆಲಸ ಅತ್ತಿ ನೀವು ಮಾಡ್ಬರ್ರಿ, ಅತ್ತಿ ನೀವು ಇದನ್ನ ಮಾಡ್ರಿ ಅಂತ ನಾ ಏನರ ಹೇಳಿದನ ನಿಮ್ಗೆ? ಇವರೆಲ್ಲ ಯಾಕ್ರಿ ನಾ ಈಗ ಮದುವೆಗೆ ಹೊಸ್ದಾಗಿ ಬಂದಿದ್ದೀನಿ, ಯಾಕೆ ಹಿಂಗೆಲ್ಲ ಮಾಡಕತ್ತಾರ್ರಿ ಇವರು? ಅಲ್ಲ, ನಾ ಯಾವತ್ತೂ ಒಲೆ ಮೇಲೆ ಅಡುಗೆ ಮಾಡ್ದಕ್ಕೆಲ್ಲ ನಮ್ಮವ್ವ ಮಾಡ್ತಿದ್ಲ, ನಾನು ನಮ್ಮವ್ಗ ಸಹಾಯ ಮಾಡ್ತಿದ್ನಿ, ಬಾಂಡೆ ತಿಕ್ಕನ್ನ ಕಸ ಹೊಡಿಯನ್ನ ಎಲ್ಲ ಮಾಡ್ತಿದ್ನಿ, ಗೊತ್ತೈತನ್ರಿ? ಮೊದಲು ಸಣ್ಣಕ್ಕಿದ್ದಾಗ ನನಗೂ ಭಾಳ ಕಡಿದಾರ, ಅವಾಗ ಮಾಡೀನಿ. ಆಮೇಲೆ ನಮ್ಮವ್ವ ನನಗೆ ತನ್ನ ಮನೆಗೆ ಬಂದ್ಮೇಲೆ ನಂಗೆ ಏನೂ ಹಚ್ಚಲಿಲ್ಲ, ಎಲ್ಲ ಕೆಲಸ ನಮ್ಮವ್ವ ಮಾಡ್ಕೊಂತ ಬಂದು ನನ್ನ ಮಗಳು ನಿಗರ್ದಾಗ ಬಂದ ಅಂತೇಳಿ ನಾನು ಇದ್ದಟ್ಟ ಬಿಟ್ಟಟ್ಟ ಎಲ್ಲ ಕೆಲಸ ಮರೆತು ಮಾಡಿ ಎಲ್ಲ ಮಾಡೀನಿ. ನೀವು ನೋಡ್ರ ನನಗೆ ಹಿಂಗೆ ಮಾಡಕತ್ತರಿ. ಅಲ್ಲ, ನನ್ನ ಮೇಲೆ ಹಿಂದೆ ಕೆಂಡ ಕಾರ್ತಾರಲ್ಲ, ಹಿಂಗ್ಯಾಕೆ ಮಾಡ್ತೀರಿ ನೀವು? ಅಯ್ಯೇ ಬೆಂಡ್ಲಿ, ಇದ್ದದ್ದು ಇದ್ದಂಗೆ ಹೇರಿ ಎದ್ದು ಬಂದ್ರೆ ಎದಿಗೆ ಹೋದ್ರಂತ ಕಲ್ಸಿಕೊಂಡ್ರು ಶಾನನ್ ಮಗಳದಿ ಬಂದ್ಲಿ ಹೇಳಾಕ. ಖಾರ ತೆಗ್ದಿಟ್ಟ ಬಡ ಬಡ ಅನ್ನ ಸಾರ ಮಾಡ, ಹೊತ್ತು ಮುನ್ಗೈತಿ, ಚಾ ಮಾಡಿ ಅಕ್ಕಿ ಇರವುದು ಉಪ್ಪಿಟ್ಟು ಮಾಡ ಬಂದಾಳಿ ನನ್ನ ಮುಂದೆ. ನಿನ್ನ ನಂದೆಲ್ಲ ನಿನ್ನ ಮುಂದೆ ಇದು, ನನ್ನ ಮುಂದೆ ಎಲ್ಲ ನಿಂದ ಏನು ನಡೀದಿಲ್ಲ ಆಟ. ಮಾತು ತೊದಿಲ್ದಂಗೆ ಗೊತ್ತಾಯ್ತು ನನಗೆ. ಒಬ್ಬರು ಸ್ಕ್ರಿಪ್ಟ್ ಬರೆದಿಟ್ಟಿರಲ್ಲ ನೀವು ಅಂತ ಕೇಳಿದ್ರು. ಅದಕ್ಕೆ ನಾನು ಅದು ವಿಡಿಯೋದಲ್ಲಿ ಹೇಳಿದ್ದೀನಿ, ಕಾಮಿಡಿ ವಿಡಿಯೋದಾಗ, ಇದರಲ್ಲೂ ಹೇಳ್ತಾ ಇದ್ದೀನಿ ಕೇಳಿ. ಸ್ಕ್ರಿಪ್ಟು ನಾನು ಬರೆದಿಡಲ್ಲ. ಇವಾಗ ವಿಡಿಯೋ ಮಾಡೋಕೆ ಮೊಬೈಲ್ ಏನು ಕೈಯಲ್ಲಿ ಹಿಡ್ಕೊಂಡು ಕುಂದಿರ್ತೀನಲ್ಲ, ಆವಾಗ ಸಡನ್ನಾಗಿ ನಾನು ವಿಡಿಯೋ ಮಾಡೋದು ನನ್ನ ತಲೆಯಲ್ಲಿ ಕ್ರಿಯೇಟ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ತಿರ್ತೀನಿ. ಮತ್ತು ಇದು ಒಂದು ಹೆಣ್ಣಿನ ನೋವಿನ ಕತೆ ಏನಿರುತ್ತಲ್ಲ, ಅದು ಬಂದು ನಾನು ನಮ್ಮ ಅವರು ಹೇಳ್ಬಿಡ್ತಾರೆ ಇವತ್ತಿನ ಕತೆ. ಅವ್ರು ಫೋನ್ ಮಾಡಿ ಟೈಮ್ ಇದ್ದಾಗ ಅವ್ರನ್ನ ಕೇಳಿಬಿಟ್ಟಿರ್ತೀನಿ ನಾನು. ಇವತ್ತು ಇಷ್ಟಿಷ್ಟ ಹಿಂಗೆ ಅಂದ್ರೆ ಅವ್ರಿಗೆ ನೆನಪಿರೋದಷ್ಟೇ, ಇವತ್ತಿಂದ ಇವತ್ತೇ ಇಷ್ಟು ಆಯಿತು ಸ್ಟೋರಿ ಅನ್ನೋಷ್ಟು ನೆನಪಿರೋದಿಲ್ಲ ಪಾಪ ಅವ್ರಿಗೂ. ಎಲ್ಲರಿಗೂ ದೇವರು ಮರು ಅನ್ನೋದು ಕೊಟ್ಟಿರ್ತಾನೆ. ಹಂಗೆ ಅಂತದ್ರಾಗ ಯಾವಾಗಿಂದ ನೆನಪು ನೆನಪು ಬರ್ತೈತಲ್ಲ ಅವ್ರಿಗೆ ಹೇಳ್ತಾರಲ್ಲ, ಆ ಕತೆ ಮಾತ್ರ ನಾನು ಮಾಡ್ಕೊತ ಹೋಗ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇವತ್ತು ಮುಂಜಾನೆ ಒಂದು ಹಾಕೀನಿ, ಇದೊಂದು ಬಂತು. ಇನ್ನು ನಾಳೆ ಬೆಳಗ್ಗೆದ್ದು ರಾತ್ರಿ ಮಾಡಿ ಇಟ್ಕೋತೀನಿ. ಅದಕ್ಕೆ ನನಗೆ ಈಗ ಇಷ್ಟ ಇದು ವಿಡಿಯೋ ಮಾಡಿ ಇಲ್ಲಿ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದ್ರ ಮುಂದಿನ ಭಾಗ ನಾಳೆ ಬೆಳಗ್ಗೆ ಬರ್ತೈತೆ ರೀ. ಓಕೆ ರೀ, bye, take care all, good night.